ಎಲ್ಲರಿಗೂ ನಮಸ್ಕಾರ ಇಂದು ನಾನು ಶ್ರೀ ಸಾಯಿ ಸಚ್ಚರಿತೆಯ ಮೂವತ್ತ್ನಾಲ್ಕನೇ ಅಧ್ಯಾಯವನ್ನು ಓದುತ್ತಿದ್ದೇನೆ ಉದಿಯ ಮಹತ್ವ ಮುಂದುವರಿದದ್ದು ಕರುಳು ಹುಣ್ಣು ಡಾಕ್ಟರ್ ಪಿಳ್ಳೈ ಶ್ಯಾಮ ಅವರ ನಾದಿನಿ ಇರಾಣಿ ಹುಡುಗಿ ಅರ್ಧಾರ್ಧ ವೃದ್ಧ ಮುಂಬಾಯಿಯ ಮಹಿಳೆ ಉದಿ ಎಷ್ಟು ಗುಣಕಾರಕ ವಸ್ತು ಎಂಬುದನ್ನು ಈ ಅಧ್ಯಾಯದಲ್ಲಿ ಮತ್ತೆ ವಿವರಿಸಲಾಗಿದೆ ಕರುಳು ಹುಣ್ಣು ನಾಸಿಕ ಜಿಲ್ಲೆಯ ಮಾಮಲೆಗಾಂಬದಲ್ಲಿ ಪದವೀಧಾರರಾದ ಡಾಕ್ಟರ್ ಡಾಕ್ಟರೊಬ್ಬರಿದ್ದರು ಅವರ ತಂಗಿಯ ಮಗನು ಕರುಳು ಹುಣ್ಣಿನ ರೋಗದಿಂದ ನರಳುತ್ತಿದ್ದನು ಡಾಕ್ಟರರು ಮತ್ತು ಇತರ ವೈದ್ಯರು ಅನೇಕ ಥರದ ಔಷಧಿಗಳನ್ನು ಕೊಟ್ಟರು ಅವನಿಗೆ ಚಿಕಿತ್ಸೆ ಸಹ ಆಯಿತು ಗುಣ ಕಂಡು ಬರಲಿಲ್ಲ ಎಲ್ಲ ರೋಗಗಳನ್ನು ತಮ್ಮ ದೃಷ್ಟಿ ಮಾತ್ರದಿಂದಲೇ ಗುಣಪಡಿಸಬಲ್ಲ ಶ್ರೀ ಸಾಯಿಬಾಬಾ ಅವರ ಬಳಿಗೆ ಹೋಗಲು ಅವರು ಕೆಲವು ಸ್ನೇಹಿತರ ಸಲಹೆ ನೀಡಿದರು ಆದುದರಿಂದ ಅವರು ತಮ್ಮ ಪತ್ನಿ ಮತ್ತು ಮಗನೊಂದಿಗೆ ಶಿರಡಿಗೆ ಬಂದರು ಮಗನನ್ನು ಬಾಬಾ ಅವರ ಚರಣದಿಂದಗಳಿಟ್ಟು ಪ್ರಾರ್ಥಿಸಿದರು ಆಗ ದಯಾಮಯರು ಶಾಂತಿ ಸ್ವರೂಪರೂ ಬಾಬಾ ಅವರು ಮಸೀದಿಯಲ್ಲಿ ಶರಣು ಬಂದವರಿಗೆ ಈ ಜನ್ಮದಲ್ಲಿ ಕಷ್ಟ ಬರಲಾರದು ಈಗ ನೀವು ಕಷ್ಟ ಈ ಉದಿಯನ್ನು ಹುಡುಗನಿಗೆ ಹಚ್ಚಿರಿ ಒಂದು ವಾರದೊಳಗೆ ಗುಣ ಕಂಡುಬರುತ್ತದೆ ಪರಮಾತ್ಮನಲ್ಲಿ ನಂಬಿಕೆ ಇಡಿ ಇದು ಮಸೀದಿಯಿಲ್ಲ ದ್ವಾರಕಾಮಯಿ ಯಾರು ಈ ದ್ವಾರಕಾಮಯಿಯಲ್ಲಿ ಕಾಲಿಡುತ್ತಾರೆಯೋ ಅವರ ಕಷ್ಟಗಳೆಲ್ಲವೂ ನಿವಾರಣೆಯಾದಂತೆಯೇ ಎಂದು ಹೇಳಿ ಸಂತೈಸಿದರು ಮಗನನ್ನು ಬಾಬಾ ಅವರ ಮುಂದೆ ಕೂಡಿಸಿದರು ಬಾಬಾ ಅವರು ಹುಡುಗನಿಗೆ ನೋವಿನ ಜಾಗದಲ್ಲಿ ಕೈ ಆಡಿಸಿ ಅವನ ಕಡೆಗೆ ಪ್ರೀತಿಯ ನೋಟವನ್ನು ಬೀರಿದರು ಅವನಿಗೆ ಇದರಿಂದ ಸ್ವಲ್ಪ ಗುಣ ಬಂದು ಕೆಲವು ದಿನಗಳ ನಂತರ ಪೂರ್ತಿ ಗುಣವಾಯಿತು ನಂತರ ಅವರು ಬಾಬಾ ಅವರ ಆಶೀರ್ವಾದ ಪಡೆದು ತಮ್ಮ ಊರಿಗೆ ಹಿಂತಿರುಗಿದರು ಇದನ್ನು ಕೇಳಿದ ಹುಡುಗನ ಚಿಕ್ಕಪ್ಪನ ಆಶ್ಚರ್ಯಗೊಂಡು ಶಿರಡಿಗೆ ಹೋಗಿ ಬಾಬಾ ಅವರ ದರ್ಶನ ಪಡೆಯಲು ಹೊರಟಿದ್ದರು ಆದರೆ ಕೆಲವರು ಮಾಲಿಂಗಾವ ಮತ್ತು ವಾನ್ ಮಾನವಾಡದಲ್ಲಿ ಬಾಬಾ ಅವರ ವಿರುದ್ಧ ಪ್ರಚಾರ ಮಾಡಿ ಮನಸ್ಸನ್ನು ಕೇಳಿಸಿದರು ಆದುದರಿಂದ ಶಿರಡಿಗೆ ಹೋಗುವ ತಮ್ಮ ನಿರ್ಣಯವನ್ನು ಬದಲಿಸಿ ಅವರು ನೇರವಾಗಿ ಮುಂಬೈಗೆ ಬಂದರು ಅವರು ರಜಾದಿನ ಹಳಿ ಭಾಗದಲ್ಲಿ ಕಳೆದು ಕಳೆಯಬೇಕೆಂದು ಇಚ್ಛಿಸಿದರು ಆದರೆ ಅವರು ಮುಂಬಾಯಿಯಲ್ಲಿ ತಂಗಿದ್ದಾಗ ಸತತವಾಗಿ ಮೂರು ದಿನ ರಾತ್ರಿ ಇನ್ನೂ ನನ್ನನ್ನು ನುಂಬಲಾರಯ ಎಂಬ ಧ್ವನಿ ಅವರಿಗೆ ಕೇಳಿಸಿತ್ತು ಹಾಗೂ ಅವರು ತಮ್ಮ ಮನಸ್ಸನ್ನು ಬದಲಿಸಿ ಶಿರಡಿಗೆ ಹೊರಡಲು ನಿರ್ಧರಿಸಿದರು ಆದರೆ ಅಂದು ಅವರು ಬಹಳ ರೋಗದಿಂದ ನರಳುತ್ತಿದ್ದ ಒಬ್ಬ ರೋಗಿಯನ್ನು ಉಪಚರಿಸಬೇಕಾಗಿತ್ತು ಆದ್ದರಿಂದ ಶಿರಡಿಗೆ ಹೋಗುವುದನ್ನು ಸ್ವಲ್ಪ ಮುಂದೂಡಬೇಕಾಗ ಎಂದು ಭಾವಿಸಿದರು ಆಗ ಅವರು ಈ ದಿವಸವೇ ರೋಗಿಗೆ ಗುಣವಾದರೆ ನಾಳೆಯೇ ಶಿರಳಿಗೆ ಹೋಗುವೆನೆಂದು ನಿರ್ಣಯ ಮಾಡಿಕೊಂಡರು ಅದೇ ಕ್ಷಣದಲ್ಲಿ ರೋಗಿಗೆ ಜ್ವರ ಕಡಿಮೆಯಾಗಿ ಸಾಮಾನ್ಯ ಸ್ಥಿತಿಗೆ ಬಂದನು ಆಗ ತಮ್ಮ ನಿರ್ಧಾರದಂತೆ ಶಿರಡಿಗೆ ಹೊರಟರು ಮಸೀದಿಯನ್ನು ಪ್ರವೇಶಿಸಿ ಬಾಬಾ ಅವರ ದರ್ಶನ ಪಡೆದು ನಮಸ್ಕಾರ ಮಾಡಿದರು ಅಲ್ಲಿ ಅವರು ನಾಲ್ಕು ದಿನ ಇದ್ದು ನಂತರ ಬಾಬಾ ಅವರ ಉದಯನ ಆಶೀರ್ವಾದವನ್ನು ಪಡೆದು ಹಿಂದಿರುಗಿದರು ಅಲ್ಲಿಂದ ಒಂದು ಬಂದ ಹದಿನೈದು ದಿನಗಳಲ್ಲಿಯೇ ಅವರಿಗೆ ಬೀಜಾಪುರಕ್ಕೆ ಮೇಲಿನ ಹುದ್ದೆಗೆ ವರ್ಗವಾಯಿತು ಈ ರೀತಿ ಅವರಿಗೆ ಬಾಬಾ ಅವರಿಗೆ ಭಕ್ತಿ ನೆಲೆಗೊಂಡಿತ್ತು ಡಾಕ್ಟರ್ ಅಪ್ಪಿಳ್ಳ ಡಾಕ್ಟರ್ ಅಪ್ಪಿಳ್ಳಯ್ಯ ಅವರು ಬಾಬಾ ಅವರ ಆತ್ಮೀಯ ಭಕ್ತರಾಗಿದ್ದರು ಬಾಬಾ ಅವರು ಅವರನ್ನು ಬಹಳವಾಗಿ ಪ್ರೀತಿಸುತ್ತಿದ್ದರು ಮಾತು ಅವರಿಗೆ ಬಾವು ಎಂದು ಕರೆಯ ಮತ್ತು ಅವರಿಗೆ ಬಾವು ಎಂದು ಕರೆಯುತ್ತಿದ್ದರು ಸಮಸ್ತ ವಿಚಾರಗಳನ್ನು ಅವರೊಡನೆ ಚರ್ಚಿಸುತ್ತಿದ್ದರು ಮತ್ತು ಅವರನ್ನು ಯಾವಾಗಲೂ ತಮ್ಮ ಪಕ್ಕದಲ್ಲಿಯೇ ಕೂಗಿಸಿಕೊಳ್ಳುತ್ತಿದ್ದರು ಅವರ ಕಾಲಿಗೆ ನಾರುಗಳಾಗಿ ಬಹಳ ವ್ಯದ್ಯ ವ್ಯದೆಯಾಗಿದ್ದಿತ್ತು ವೇದನೆಯಿಂದ ಅವರು ನರಳುತ್ತಿದ್ದರು ಅವರು ಕಾಕಾ ಸಾಹೇಬರನ್ನು ಕುರಿತು ನನಗೆ ತಡೆಯಲಾರದಷ್ಟು ನೋವು ಆಗುತ್ತಿದೆ ಮರಣವೇಲೇಷನ್ ಅದೇ ಇದು ನನ್ನ ಪೂರ್ವ ಜನ್ಮದ ಕರ್ಮ ಫಲ ಬಾಬಾ ಅವರ ಹತ್ತಿರ ಹೋಗಿ ಈ ಪೂರ್ವಜನ್ಮದ ಕರ್ಮವನ್ನು ಮುಂದಿನ ಹತ್ತು ಜನ್ಮಗಳಿಗೆ ವರ್ಗಾಯಿಸಿ ನೋವನ್ನು ನಿಲ್ಲಿಸಿ ಎಂದು ಕೇಳಿರಿ ಎಂದು ಹೇಳಿದರು ಆಗ ದೀಕ್ಷಿತರು ಬಾಬಾ ಹತ್ತಿರ ಬಂದು ಪಿಳ್ಳೆಯವರ ಬೇಡಿಕೆಯನ್ನು ತಿಳಿಸಿದರು ಆಗ ಕರುಣೆಯಿಂದ ಬಾಬಾ ಅವರಿಗೆ ಅವರಿಗೆ ಧೈರ್ಯವಾಗಿ ಇರುವಂತೆ ಹೇಳು ಮುಂದಿನ ಹತ್ತು ಜನ್ಮಗಳ ಏಕೆ ಇನ್ನು ಕೇವಲ ಹತ್ತು ದಿನ ನೋವು ತಡೆದರೆ ಸಾಕು ಪ್ರಾಪಂಚಿಕ ಮತ್ತು ಪಾರಮಾರ್ಥಿಕ ಸುಖಗಳನ್ನು ನೀಡಲು ನಾನಿರುವಾಗ ಅವನು ಏಕೆ ಮರಣವನ್ನು ಹೆಚ್ಚಿಸಬೇಕು ಯಾರ ಹೆಗಲಿನ ಮೇಲಾದರೂ ಕೂಡರಿಸಿ ಅವನು ಇಲ್ಲಿಗೆ ಕರೆದುಕೊಂಡು ಬಾ ಅವನ ಕಷ್ಟಗಳನ್ನು ನಿವಾರಣೆ ಮಾಡುವೆ ಎಂದು ಹೇಳಿ ಕಳುಹಿಸಿದರು ಕಾಕ ಅವರು ಡಾಕ್ಟರ್ ಪಿಳ್ಳೆಯವರನ್ನು ಕರೆತಂದು ಬಾಬಾ ಅವರ ಬಳಿ ಕೂಡರಿಸಿದರು ಆಗ ಬಾಬಾ ಅವರು ಅವರಿಗೆ ತಮ್ಮ ಹೊರಗುವ ದಿಂಬನ್ನು ಕೊಟ್ಟು ಶಾಂತಿಯಿಂದ ಇಲ್ಲಿ ಪೂರ್ವ ಪೂರ್ವಜನ್ಮದ ಕರ್ಮಫಲವನ್ನು ಅನುಭವಿಸಿ ಮುಗಿಸಿ ಮುಗಿಸುವುದೇ ಸೂಕ್ತವಾದ ಚಿಕಿತ್ಸೆ ನಮ್ಮ ಕರ್ಮಗಳೇ ನಮ್ಮ ಸುಖ ದುಃಖಗಳಿಗೆ ಕಾರಣ ಏನೇ ಬರಲಿ ತಾಳ್ಮೆಯಿಂದ ಸಹಿಸಬೇಕು ಎದೆಗುಂದಬಾರದು ದೇವರು ದೊಡ್ಡವನು ಅವನನ್ನು ಅನಾವರತವು ಜ್ಞಾನಿಸುತ್ತಿರು ಅವನು ನಿನ್ನ ಯೋಗಕ್ಷೇಮವನ್ನು ನೋಡಿಕೊಳ್ಳುತ್ತಾನೆ ತನು ಮನ ಮತ್ತು ದನ ಇವೆಲ್ಲವನ್ನು ಅವನಿಗೆ ಅರ್ಪಿಸಿ ಶರಣಾಗತನಾಗು ಎಂದರು ಈ ಮೊದಲು ನಾನಾ ಸಾಹೇಬ ಚಂದೋರಕರ ಅವರು ಡಾಕ್ಟರ ಕಾಲಿಗೆ ಕಟ್ಟಿ ಪಟ್ಟಿಸುತ್ತಿದ್ದರು ಅದನ್ನು ನೋಡಿ ಬಾಬಾ ಅವರು ಅವನೊಬ್ಬ ಹುಚ್ಚ ಈ ಆ ಕಟ್ಟನ್ನು ಬಿಚ್ಚಿ ಎಸೆ ಇಲ್ಲದಿದ್ದರೆ ಮರಣ ಹೊಂದುವೆ ಈಗ ಒಂದು ಕಾಗೆ ಬಂದು ನಿನ್ನ ಕಾಲನ್ನು ಕುಕ್ಕುತ್ತದೆ ಆಗ ನಿನಗೆ ಗುಣವಾಗುತ್ತದೆ ಎಂದರು ಈ ರೀತಿ ಸಂಭಾಷಣೆ ನಡೆದಾಗ ಮಸೀದಿಯನ್ನು ಗುಡಿಸುವ ಅಬ್ದುಲ್ಲನು ದೀಪಗಳನ್ನು ಹಚ್ಚುತ್ತಾ ಅಕಸ್ಮಾತ್ ಪಿಳ್ಳೆಯವರ ಕಾಲನ್ನು ತುಳಿದರು ಆದ್ದರಿಂದ ಕಾಲಿನಲ್ಲಿದ್ದ ನಾರುಗಳೆಲ್ಲವೂ ಹೊರಗೆ ಬಂದವು ಡಾಕ್ಟರ್ ಪಿಳ್ಳೆ ನೋವು ತಡೆಯಲಾಗದೆ ಕೂಗಿಕೊಂಡರು ಸ್ವಲ್ಪ ಹೊತ್ತಿನ ಮೇಲೆ ಅವರು ಒಮ್ಮೆ ಹಾಡುವುದನ್ನು ಒಮ್ಮೆ ಅಳುವುದನ್ನು ಆರಂಭ ಮಾಡಿದರು ಆಗ ಬಾಬಾ ಅವರು ನೋಡು ಬಾವುವಿಗೆ ಗುಣವಾಗಿದೆ ಹಾಡುತ್ತಿದ್ದಾನೆ ಎಂದರು ಆಗ ಪಿಳ್ಳೆಯವರು ಕಾಗೆ ಯಾವಾಗ ಬರುವುದು ಎಂದು ಹಂಚುತ್ತಾ ಕೇಳಲು ಬಾಬಾ ಕಾಗೆ ಬಂದಿದ್ದನ್ನು ನೋಡಲಿಲ್ಲವೇ ಪುನಂ ಬರುವುದಿಲ್ಲ ಅಬ್ದುಲ್ಲನೇ ಕಾಗೆ ಈಗ ನೀನು ವಾಡಕೆ ಹೋಗಿ ವಿಶ್ರಮಿಸಿ ಗುಣವಾಗುತ್ತದೆ ಎಂದು ಹೇಳಿ ಕಳುಹಿಸಿದರು ಡಾಕ್ಟರ್ ಪಿಳ್ಳೆ ನೋವಿಗೆ ಉದಿ ಹಚ್ಚಿದರೆ ಮತ್ತು ಅದನ್ನು ನೀರಿನಲ್ಲಿ ಬೆರೆಸಿ ಕುಡಿಯಲು ಆರಂಭ ಮಾಡಿದರು ಬೇರೆ ಯಾವ ಔಷಧವನ್ನು ಕೊಳ್ಳಲಿಲ್ಲ ಹತ್ತು ದಿನಗಳೊಳಗೆ ಅವರು ಪೂರ್ಣ ಗುಣವು ಹೊಂದಿದರು ಶ್ಯಾಮ ಅವರ ನಾಂತಿನಿ ಶ್ಯಾಮ ಅವರ ಕಿರಿಯ ಸಹೋದರರಾದ ಬಾಪೂಜಿ ಸಾವೋಲ್ ಭಾವಿನಿ ಊರ ಹತ್ತಿರ ವಾಸ ವಾಸಿಸುತ್ತಿದ್ದರು ಒಂದು ಸಾರಿ ಅವರ ಪತ್ನಿಗೆ ಪ್ಲೇಗ ಅಂಟಿಕೊಂಡಿತ್ತು ಜ್ವರ ಬಹಳವಾಗಿತ್ತು ಪ್ಲೇಗ ಗುಳ್ಳೆಗಳು ಬೆಳೆದಿದ್ದವು ಆಗ ಬಾಪೂಜಿ ಶಿರಡಿಯಲ್ಲಿ ಅಣ್ಣ ಶ್ಯಾಮ ಅವರ ಬಳಿಗೆ ಓಡಿ ಹೋಗಿ ಸಹಾಯವನ್ನು ಅಪೇಕ್ಷಿಸಿದರು ಆಗ ಅವರು ಗಾಬರಿಗೊಂಡು ಕೂಡಲೇ ಬಾಬಾ ಅವರ ಹತ್ತಿರ ಹೋಗಿ ಪ್ಲೇಗನ್ನು ಗುಣಪಡಿಸುವಂತೆ ಇಬ್ಬರು ಬೇಡಿಕೊಂಡರು ಆಗ ಬಾ ಬಾ ಬಹಳ ಆಗ ಬಾಬಾ ಈಗ ಬಹಳ ರಾತ್ರಿ ಆಗಿದೆ ನೀನು ಹೋಗಬೇಡ ಅವಳಿಗೆ ಸ್ವಲ್ಪ ಊದಿ ಕಳುಹಿಸಿ ಕೊಡು ಜ್ವರಕ್ಕೆ ಮತ್ತು ಗುಳ್ಳಗಳಿಗೆ ಏಕೆ ಹೆದರಬೇಕು ದೇವರೇ ನನ್ನ ಗುರು ತಂದೆ ಅವಳಿಗೆ ಗುಣವಾಗುವುದು ಈಗ ಊರಿಗೆ ನೀನು ಹೋಗಲೇ ಬೇಡ ಬೆಳಿಗ್ಗೆ ನೋಡಿಕೊಂಡು ಕೂಡಲೇ ಮರಳಿ ಬಾ ಎಂದು ಹೇಳಿದರು ಶ್ಯಾಮ ಅವರಿಗೆ ಬಾಬಾ ಅವರ ಉದಿಯಲ್ಲಿ ಪೂರ್ಣ ವಿಶ್ವಾಸವಿತ್ತು ಆದುದರಿಂದ ತಮ್ಮನಿಗೆ ಉದಿಯನ್ನು ಕೊಟ್ಟು ಕಳುಹಿಸಿದರು ಆ ಗುಳ್ಳೆಗಳ ಮೇಲೆ ಅದನ್ನು ಹಚ್ಚಿ ಸ್ವಲ್ಪ ಉದಿಯನ್ನು ನೀರಿಗೆ ಬೆರೆಸಿ ರೋಗಿಗೆ ಕೊಡಲಾಯಿತು ಆ ಕ್ಷಣವೇ ರೋಗಿಗೆ ಮೈಯೆಲ್ಲ ಬೆವರು ಬಂದು ಜ್ವರ ಕಡಿಮೆಯಾಗಿ ನಿದ್ರೆ ಬಂದಿತ್ತು ಮರುದಿನ ಬೆಳಗ್ಗೆ ಜ್ವರಮಯವಾಗಿ ಮನೆ ಕೆಲಸದಲ್ಲಿ ತೊಡಗಿದ್ದ ಅವಳನ್ನು ನೋಡಿ ಬಾಪು ಜಿಯವರು ಆಶ್ಚರ್ಯಗೊಂಡರು ಅದೇ ದಿನ ಬೆಳಿಗ್ಗೆ ಶ್ಯಾಮ ಬಾಬಾ ಅವರ ಅಪ್ಪಣೆ ಪಡೆದು ಬಂದು ಅವಳು ಚಹಾ ಮಾಡುತ್ತಿದ್ದನ್ನು ನೋಡಿ ಆಶ್ಚರ್ಯಪಟ್ಟರು ತಮ್ಮನನ್ನು ಕೇಳಲಾಗಿ ಉದಿಯಿಂದ ಅವಳಿಗೆ ಸಂಪೂರ್ಣ ಗುಣವಾಯಿತೆಂದು ಹೇಳಿದರು ಆಗ ಬೆಳಿಗ್ಗೆ ಹೋಗಿ ಕೂಡಲೇ ಬಾ ಎಂದು ಬಾಬಾ ಅವರು ಮಾತಿನ ಮರ್ಮವನ್ನು ಶ್ಯಾಮ ತಿಳಿದುಕೊಂಡರು ಶ್ಯಾಮ ಚಹಾ ಕುಡಿದ ಶಿರಡಿಗೆ ಹಿಂದಿರುಗಿ ಬಾಬಾ ಅವರಿಗೆ ಬಂದಿಸಿ ಹೇ ದೇವ ನಿಮ್ಮ ನಾಟಕವೇನು ನೀವೇ ಮೊದಲು ಬಿರುಗಾಳಿಯನ್ನೆಬ್ಬಿಸಿ ನಂತರ ನೀವೇ ಅದನ್ನು ಶಾಂತ ಮಾಡುತ್ತೀರಿ ಅನ್ನಲು ಬಾಬಾ ಕರ್ಮದ ದಾರಿ ಬಹಳ ರಹಸ್ಯವಾದದ್ದು ನಾನೇನು ಮಾಡದಿದ್ದರೂ ಅವರವರ ಅದೃಷ್ಟವಾದಂತಾಗುತ್ತದೆ ಅದಕ್ಕೆ ನಾನು ಅವುಗಳ ವೀಕ್ಷಕನು ಮಾತ್ರ ಪರಮಾತ್ಮನೇ ಸರ್ವ ನಾಟಕ ಸೂತ್ರಧಾರಿ ಅವನು ದಯಾಮಯನು ನಾನೇನು ದೇವರು ಅಲ್ಲ ಅಥವಾ ಪರಮಾತ್ಮನೂ ಅಲ್ಲ ನಾನು ಅವನ ಸೇವಕ ಯಾವಾಗಲೂ ಅವನನ್ನೇ ಸ್ಮರಿಸುತ್ತೇನೆ ಯಾರು ತಮ್ಮ ಅಹಂಭಾವವನ್ನು ತಳ್ಳಿ ದೇವರನ್ನು ನಂಬಿ ಅವನಲ್ಲಿ ಶರಣಾಗತಿ ಹೊಂದುತ್ತಾರೆಯೋ ಅವರಿಗೆ ವಿಪತ್ತುಗಳು ದೂರವಾಗಿ ಬಂಧನದಿಂದ ಮುಕ್ತರಾಗುತ್ತಾರೆ ಎಂದು ಉತ್ತರಿಸಿದರು ಇರಾಣಿಯವರ ಪುತ್ರಿ ಈಗ ಮುಂಬಿಯ ಇರಾಣಿಯವರ ಅನುಭವ ನೋಡೋಣ ಅವರ ಹಿರಿಯ ಮಗಳಿಗೆ ಪ್ರತಿ ತಿಂಗ್ ಗಂಟೆಗೂ ಮನ ರೋಗವು ಬರುತ್ತಿತ್ತು ಆ ರೋಗ ಬಂದಾಗ ಅವಳು ಕುಗ್ಗಿ ಮಾತನಾಡಲು ಸಹ ಶಕ್ತಿ ಇಲ್ಲದೆ ಮೂರಿಗೆ ಬೀಳುತ್ತಿದ್ದಳು ಯಾವ ಚಿಕಿತ್ಸೆಯಿಂದನೂ ಗುಣ ಕಾಣಲಿಲ್ಲ ಕಾರಣ ಅವರ ಕೆಲವು ಅವರ ಕೆಲವು ಸ್ನೇಹಿತರು ಹುದಿಯನ್ನು ಶಿಫಾರಸು ಮಾಡಿ ಬೆರ್ಲೆ ಪಾಳೆಯಲ್ಲಿದ್ದ ಕಾಕ ಸಾಹೇಬ ದೀಕ್ಷಿತ ಅವರಿಂದ ಅದನ್ನು ತೆಗೆದುಕೊಂಡು ಬರಲು ಹೇಳಿದರು ಅದನ್ನು ನೀರಿನಲ್ಲಿ ಹಾಕಿ ಅವಳಿಗೆ ಕುಡಿಯಲು ಕೊಟ್ಟರು ಇದಾದ ನಂತರ ಮೊದಲು ಗಂಟೆಗೊಮ್ಮೆ ಬರುತ್ತಿದ್ದ ರೋಗವು ಏಳು ಗಂಟೆಗಳಿಗೊಮ್ಮೆ ಬರಲು ಆರಂಭವಾಗಿ ಬರುಬರುತ್ತಾ ಕೆಲವು ದಿನಗಳ ನಂತರ ಕೂ ಗುಣವಾಯಿತು ಮೂತ್ರಕೋಶದಲ್ಲಿ ಕಲ್ಲು ಅರ್ಧದ ಸಮೀಪ ಒಂದು ಗಾ ಗ್ರಾಮದಲ್ಲಿ ಒಬ್ಬ ವೃದ್ಧ ಗೃಹಸ್ಥರು ಮೂತ್ರಕೋಶದಲ್ಲಿ ಕಲ್ಲಿನಿಂದ ಬಹಳ ನರಳುತ್ತಿದ್ದರು ಇಂಥ ಕಲ್ಲುಗಳನ್ನು ಸಾಮಾನ್ಯವಾಗಿ ಶಾಸ್ತ್ರ ತೆಗೆದು ಹಾಕುತ್ತಾರೆ ಆದುದರಿಂದ ಅವರ ಸ್ನೇಹಿತರು ಚಿಕಿತ್ಸೆ ಮಾಡಿ ಿಕೊಳ್ಳಲು ಹೇಳಿದರು ಆಗಲೇ ಅವರಿಗೆ ಬಹಳ ವಯಸ್ಸಾಗಿ ಕೃಷ್ಯರಾಗಿದ್ದರು ಕಾರಣ ಆಸ್ತ್ರ ಚಿಕಿತ್ಸೆಗೆ ಅವರು ಸಮ್ಮತಿಸಲಿಲ್ಲ ಆ ಸಮಯಕ್ಕೆ ಸರಿಯಾಗಿ ಆ ಊರಿನ ಇನಾಮದಾರರು ಅಲ್ಲಿಗೆ ಬಂದರು ಅವರು ಬಾಬಾ ಅವರ ಭಕ್ತರಾಗಿರುವುದರಿಂದ ಯಾವಾಗಲೂ ಉದಿಯನ್ನು ತಮ್ಮ ಹತ್ತಿರ ಇಟ್ಟುಕೊಂಡು ಇರುತ್ತಿದ್ದರು ಕೆಲವು ಸ್ನೇಹಿತರ ಹೇಳಿಕೆಯಂತೆ ಆ ವೃದ್ಧನ ಮಗನು ಇನಾಮದಾರರಿಂದ ಸ್ವಲ್ಪ ಉದಿ ತಂದು ಅದನ್ನು ನೀರಿನಲ್ಲಿ ಹಾಕಿ ತನ್ನ ತಂದೆಗೆ ಕುಡಿಸಿ ಕುಡಿಸಿದನು ಅದನ್ನು ಸೇವಿಸಿದ ಐದು ನಿಮಿಷಗಳಲ್ಲಿ ಆ ಕಲ್ಲು ಕರಿಗೆ ಮೂತ್ರ ರೂಪದ ಲ್ಲಿ ಹೊರಗೆ ಬಂದಿತ್ತು ಅಂದಿನಿಂದ ಅವರ ಬೇನೆ ಕೊನೆಗೊಂಡಿತ್ತು ಮುಂಬಾಯಿಯ ಮಹಿಳೆ ಮುಂಬಾಯಿಯ ಕಾಯಸ್ಥ ಪ್ರಭು ಮತದ ಮಹಿಳೆಯೊಬ್ಬಳಿಗೆ ಹೆರಿಗೆ ಸಮಯದಲ್ಲಿ ಪ್ರತಿ ಸಲ ಬಹಳ ಯಾತನೆಯಾಗುತ್ತಿತ್ತು ಗರ್ಭಿಣಿಯಾಗಿದ್ದಾಗ ಅವಳು ಬಹಳ ಹೆದರುತ್ತಿದ್ದಳು ಆಗ ಕಲ್ಯಾಣದ ಸಾಯಿ ಭಕ್ತ ಶ್ರೀರಾಮ ಮಾರುತಿಯವರು ಮುಂದಿನ ಹೆರಿಗೆಗೆ ಶಿರಡಿಗೆ ಅವಳನ್ನು ಕರೆದುಕೊಂಡು ಹೋಗುವಂತೆ ಅವಳ ಪತಿಗೆ ಹೇಳಿದನು ಹೇಳಿದರು ಅವಳು ಗರ್ಭಿಣಿ ಆದಳು ದಂಪತಿಗಳಿರುವರು ಶಿರಡಿಗೆ ಬಂದು ಬಾಬಾವರ ಸೇವೆ ಮಾಡ ಹತ್ತಿದರು ಹೆರಿಗೆ ಸಮಯ ಬಂದಿತ್ತು ನದಿಯಲಾರದಷ್ಟು ನೋವಾಯಿತು ಏನೂ ತೋಚಲಿಲ್ಲ ಅವಳು ಬಾಬಾ ಅವರನ್ನು ಪ್ರಾರ್ಥಿಸಿದರು ಆ ಸಮಯಕ್ಕೆ ಸರಿಯಾಗಿ ಪಕ್ಕದ ಮನೆಯ ಹೆಂಗ ಬಂದು ಬಾಬಾ ಅವರನ್ನು ಪ್ರಾರ್ಥಿಸಿ ಸ್ವಲ್ಪ ಉದಿಯನ್ನು ನೀರಿಗೆ ಬೆರೆಸಿ ಕುಡಿಸಿದಳು ಕೇವಲ ಐದು ನಿಮಿಷದಲ್ಲಿ ಸುಖವಾಗಿ ಹೆರಿಗೆ ಆಯಿತು ಆದರೆ ಕೋಸು ಮಾತ್ರ ಗರ್ಭದಲ್ಲಿಯೇ ಮರಣ ಹೊಂದಿತ್ತು ಸುಖವಾದ ಹೆರಿಗೆ ಆಗಿದ್ದರಿಂದ ಬಾಬಾ ಅವರನ್ನು ಹೃತ್ಪೂರ್ವಕವಾಗಿ ದಂಪತಿಗಳು ವಂದಿಸಿದರು ಶ್ರೀ ಸಾಯಿ ಪ್ರಣಾಮ ಎಲ್ಲರಿಗೂ ವಂದನೆಗಳು